ರಾಜ್ಯದಲ್ಲಿರುವಂತ ಕಾಂಗರೋಧಿ ಮತ್ತು ರೈತ ವಿರೋಧಿ ವಿರೋಧಿಯನ್ನು ಮಂಡಲದ ವತಿಯಿಂದ ನಾವು ಪ್ರತಿಭಟನೆ ಮುಖಾಂತರ ಗಿತ್ತೇದಾರ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಶೋಕ್ ಬಗಲಿ ಅವರು ಅಧ್ಯಕ್ಷರಾದಂತಹ ಮತ್ತು ನಮ್ಮ ಪಾಟ್ನವರು ಈ ತರ ಎಲ್ಲಾ ಮುಖ ಸೇರ್ಕೊಂಡು ಮಂಡಲದ ಎಲ್ಲಾ ನಮ್ಮ ಉದ್ಘಾಟನೆ ಮಾಡುವ ಮುಖ್ಯ ಉದ್ದೇಶ ಏನಂದ್ರ ಎಲ್ಲಾ ತೀವ್ರ ಅಲ್ಪಸಂಖ್ಯಾತ ಈ ರಾಜ್ಯ ಕಾಂಗ್ರೆಸ್ ಇವತ್ತು ದಿವಸ ದಲಿತರ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ದುರ್ಬಳಕೆ ಮಾಡುವ ಮುಖಾಂತರ ವಿಶಿಷ್ಟ ವರ್ಗಕ್ಕೆ ಿ ಮಾಡಿ ದಿವಸ ರಾಜ್ಯದಲ್ಲಿ ಜೀವನಾಶ್ರಂಕುಗಳಾದ ದರ ದರ ಮಾಡೋದು ಅದರಂತೆ ಇವತ್ತಿನ ಮುದ್ರಾಂಕ ಶುಲ್ಕ ಹೆಚ್ಚಿಗೆ ಮಾಡೋದು ಎಲ್ಲಾ ಸಂಪೂರ್ಣವಾಗಿ ಇವತ್ತು ದಿವಸ

ವಿಷಯಗಳನ್ನ ಈಗಾಗಲೇ ನಮ್ಮ ಅವಣ ಮ್ಯಾಕೇರಿ ಅವರು ತಮ್ಮನ್ನು ಮಾತಾಡಿದ್ದಾರೆ ನಮ್ಮ ಪಕ್ಷದ ಮುಖಂಡರು ಅದ್ರ ಜೊತೆಗೆ ಬೆಲೆ ಏರಿಕೆ ಅಲ್ಲದೆ ಈ ಗ್ಯಾರಂಟಿ ಯೋಜನೆಗಳು ಏನು ಸರ್ಕಾರ ಮಾಡಿದೆ ಈ ಗ್ಯಾರಂಟಿ ಯೋಜನೆ ಸುಮ್ಮನೆ ಹೇಳಕ್ಕೆ ಗ್ಯಾರಂಟಿ ಯೋಜನೆಗಳು ಇವು ನಮ್ಮಿಂದ ಸಾಮಾನ್ಯ ಜನರಿಂದಾನೇ ದುಡ್ಡು ಕಿತ್ಕೊಂಡಿ ಈ ಗ್ಯಾರಂಟಿಗೆ ಬೆಳ ಬೆಳಸ್ಕೊಳ್ತಾ ಇರುವ ಈ ಕಾಂಗ್ರೆಸ್ ಸರ್ಕಾರ ಯಾಕಂದ್ರೆ ತಾವು ನೋಡಬಹುದು ಯಾವ ರೀತಿ ಹಾಲಿನ ದರ ಆಗಿರ್ಬೋದು ಮತ್ತು ಬೇರೆ ಬೇರೆ ಇದರಲ್ಲಿ ಡೀಸೆಲ್ ಮತ್ತು ಬೇರೆ ಒಂದು ಇದರಲ್ಲಿ ಹೆಚ್ಚಿನ ಒಂದು ದರವನ್ನು ಏರಿಸಿದ್ದು ಸರ್ಕಾರ ಮತ್ತು ಅದರ ಜೊತೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ ವಿಷ ಸುಮಾರು ಒಂದು ಮೂರ್ ವರ್ಷ ಈ ಟೆಂಡರ್ ಆಯ್ತು ಏನಪ್ಪಾ ಅಂದ್ರೆ ನಮ್ಮ ಕೆರೆ ತುಂಬಾ ಯೋಜನೆ ಟೆಂಡರ್ ಆಯ್ತು ಅದು ಕಾಮಗಾರಿ ಎಲ್ಲಿ ಪ್ರಗತಿಯಲ್ಲಿ ಇಲ್ಲ ಯಾವ ಕೆರೆಗಳು ತುಂಬ ತುಂಬಿಲ್ಲ ತಾಲೂಕಿನ ಶಾಸಕರು ಕೂಡ ಈ ಡೆವಲಪ್ಮೆಂಟ್ ವಿಷಯದಲ್ಲಿ ಯಾವುದೇ ಒಂದು ಕಾಜಿ ಕೂಡ ಇಲ್ಲ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತು ರಸ್ತೆಗಳು ಕೂಡ ಸಾಕಷ್ಟು ರಸ್ತೆಗಳು ಕೂಡ ಹದಿಗಟ್ಟು ಹೋಗಿದೆ ಈಗ ಬೇಸಿಗೆ ಕಾಲ ಬೇಸಿಗೆ ಎದುರಿಸ್ತಾ ಇದ್ದೀವಿ ಕುಡಿಯ ನೀರಿನ ಸಮಸ್ಯೆ ಕೂಡ ಬಾಳಿದೆ ಈಗ ಈ ನಮ್ಮ ಭೀಮಾ ನೀರಾವರಿ ನಮ್ಮ ಉಜ್ಞನಿ ವತಿಯಿಂದ ನಾನು ಈ ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ ನಮ್ಮ ಉಜ್ಞನಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಹೋಗಿ ಒತ್ತಡ ಮಾಡಿ ನಮ್ಮ ಭೀಮಾ ನೀರಾವರಿಗೆ ಅಲ್ಲಿ ಎಷ್ಟು ಟಿ ಎಂ ಸಿ ಸ್ಟಾಕ್ ಇದೆ ಅಂತಕ್ಕಂಥದ್ದು ನೋಡ್ಕೊಂಡಿ ನಮ್ಮ ಭೀಮಾ ಭೀಮೆಗೆ ನೀರ್ ಬಿಡ್ತಕ್ಕಂತ ವ್ಯವಸ್ಥೆ ಕೂಡ ಆಗ್ಬೇಕು ಒಂದ್ ವೇಳೆ ಕುಡಿಯ ನೀರಿನ ಸಮಸ್ಯೆ ಬಗೆ ಇರ್ಲಿಲ್ಲ ಅಂದ್ರೆ ಮುಂಬರ್ತಕ್ಕಂತ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಗ್ರವಾದ ಹೋರಾಟವನ್ನು ನಮ್ಮ ಪಕ್ಷ ವತಿಯಿಂದ ಮಾಡ್ತೀವಂತಕ್ಕಂತ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ಬೆಲೆ ಏರಿಕೆ ಮಾಡ್ತಾ ಇದ್ದೀನಿ ಒಂದ್ ವೇಳೆ ಬೆಲೆ ಏರಿಕೆ ಕಡಿಮೆ ಮಾಡದೆ ಹೋದ ಪಕ್ಷದಲ್ಲಿ ನಮ್ಮ ಹೋರಾಟ ಯಾವ ರೀತಿಯಾಗಿ ನಮ್ಮ ಪಕ್ಷದ ಹೋರಾಟ ಈಗಾಗ್ಲೇ ತಾವು ನೋಡಿದ್ರಿ ಮೊನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಎಲ್ಲ ಅಹ್ ನಮ್ಮ ರೈತ ನಾಯಕರಾಗಿರುವಂತಹ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮೊನ್ನೆ ನಾವು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದೀವಿ ಅದರಂತೆ ಪ್ರತಿ ಒಂದು ತಾಲೂಕಿನಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನಾವು ಇದೇ ರೀತಿ ಪ್ರತಿಭಟನೆ ಮಾಡ್ತಾ ಮುಂದೂ ಕೂಡ ಹೋರಾಟ ನಿರಂತರವಾಗಿರುತ್ತಂತಕ್ಕಂಥ ಮಾತನ್ನು ಹೇಳ್ತೀವಿ